ಸುಳ್ಯ ಮಗ ಮಿಸ್ಟರ್ ಗಿರೀಶ್ ಮಠಣ್ಣವರ್ ಸ್ನೇಹಿತರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಮಾನವನ ಮೂರ್ ಕಾಸಿಗೆ ಹರಾಜಾಗ್ತಾ ಆಗ್ತಾ ಇರುವಂತಹ ಈಳಿಯಟ್ಟು ಯಾರಾದ್ರೂ ಇದ್ರೆ ಅದು ಪವರ್ ಟಿವಿಯ ರಾಕೇಶ್ ಶೆಟ್ಟಿ ನೋಡಿ ಸುಳ್ಯ ಮಗ ಮಿಸ್ಟರ್ ಗಿರೀಶ್ ಮಠಣ್ಣವರ್ ಸುಳ್ಯ ನನ್ನ ಮಗ ತಿಮ್ಮರೋಡಿ ಅಲ್ಖಾ ಮಗ ಖಚಿ ಮಗ ಬೇವರ್ಸಿ ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ ಕಾವಂದ್ರ ಹುಚ್ಚೇಲಿ ಸ್ನಾನ ಮಾಡ್ಲಿಕ್ಕೂ ಇವರು ನಾನು ಇವರು ಈ ಸೂಳೆ ಮಗನಿಗೆ ಈ ಮಿಂಡ್ರಿ ಹುಟ್ಟವನಿಗೆ ಈ ಲೋಫರ್ ನನ್ನ ಮಗನಿಗೆ ಈ ಭೋಸಡಿ ನನ್ನ ಮಗನಿಗೆ ಈ ದೇವಸ್ಥಿಗೆ ಇವನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ ಮಾನ ಮರ್ಯಾದೆ ಏನಾದ್ರೂ ನಿನಗೆ ನಿನ್ನ ನಿನ್ನ ಹುಡ್ಸಿದವರೆಗಿದ್ರೆ ಮಗನೆ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು ಮಗನೆ ದೇವಸ್ತಿಗಳ ಮನೇಲಿ ಕೂತ್ಕೊಂಡು ಮಾತುದಲ್ಲ ನಾನ್ ಪವರ್ ಟಿವಿ ಬಾರಿ ಅಲ್ ಕ್ಯಾಬಿನ್ಗೆ ಧರ್ಮಸ್ಥಳದ ವೀರೇಂದ್ರ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಇಲ್ಲ ಈ ನಾಯಿ ಈ ಬೋಳಿ ಮಕ್ಕಳಿಗೆ ಸೂರ್ಯ ಮಕ್ಕಳಿಗೆ ನಾವು ವೈಭಾರ ಯಾಕೆ ರಾಕೇಶ್ ಶೆಟ್ಟಿ ಬಳಸ್ತಾ ಇರುವಂತಹ ಒಂದೊಂದು ಪದಗಳು ಆಹಾ ಸಾಕ್ಷಾತ್ ಅಣಿಮುತ್ತುಗಳು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ನಡೆದಾಡುವ ದೇವರು ಸಾಕ್ಷಾತ್ ಶ್ರೀ ಮಂಜುನಾಥ ಧರ್ಮಾಧಿಕಾರಿ ಕಾವಂದರು ಇಡೀ ಕರ್ನಾಟಕ ವೀರೇಂದ್ರ ಹೆಗ್ಗಡೆಯವರ ಒಂದು ಕರುಣೆಯಿಂದ ಬದುಕ್ತಾ ಇದೆ ವೀರೇಂದ್ರ ಹೆಗ್ಗಡೆಯವರು ಕೊಟ್ಟಂತಾಗ ಹಲವಾರು ಅವಕಾಶಗಳಿಂದ ಲಕ್ಷಾಂತರ ಮಹಿಳೆಯರು ಬದುಕ್ತಾ ಇದಾರೆ ಅಂತ ಹೇಳ್ತಾ ಒಬ್ಬ ಹೋರಾಟಗಾರ ಮಹೇಶ್ ತಿಮರೋಡಿಯವರ ಅವರ ತಾಯಿಗೆ ಹಾಗೆ ಗಿರೀಶ್ ಮಟ್ಟಣ್ಣನವರ ತಾಯಿ ತಂಗಿ ಅಕ್ಕಂದರಿಗೆ ಈ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಈ ಭಾಷೆಗಳನ್ನ ಬಳಸ್ತಾ ಇದ್ದಾನೆ ನೋಡಿ ಸುಳ್ಯ ನನ್ನ ಮಗ ಮಿಸ್ಟರ್ ಗಿರೀಶ್ ಮಟ್ಟಣ್ಣವರ್ ಸುಳ್ಯ ನನ್ನ ಮಗ ತಿಮ್ಮರೋಡಿ ಅಲ್ಖಾ ನನ್ ಮಗ ಕಚಾ ಮಗ ಬೇವರ್ಸಿ ಕಾವಂದ್ರ ಹುಚ್ಚೆ ಕುಡಿಲಿಕ್ಕೂ ಅಲ್ಲ ಕಾವಂದ್ರ ಹುಚ್ಚೆಯಲ್ಲಿ ಸ್ನಾನ ಮಾಡ್ಲಿಕ್ಕೂ ಇವರು ಈ ಸೂಳೆ ಮಗನಿಗೆ ಈ ಮಿಂಡ್ರಿ ಅವನಿಗೆ ಈ ಲೋಫರ್ ನನ್ನ ಮಗನಿಗೆ ಈ ಭೋಸಡಿ ನನ್ನ ಮಗನಿಗೆ ಈ ಬೇವರ್ಸಿಗೆ ಇವ್ನು ಒಪ್ಪನೇ ಒಪ್ಪ ಅಪ್ಪನಿಗೆ ಹುಟ್ಟಿರೋದಾ ಮಾನ ಮರ್ಯಾದೆ ಏನಾದ್ರು ನಿನಗೆ ನಿನ್ನ ನಿನ್ನ ಹುಡ್ಸಿದವರೆಗಿದ್ರೆ ಮಗನೇ ಎದುರುಗಡೆ ಬಂದು ಒನ್ ಟು ಒನ್ ಮಾತಾಡೋದು ಮಗನೆ ಬೇವರ್ಸಿಗಳ ಮನೆಯಲ್ಲಿ ಕೂತ್ಕೊಂಡು ಮಾತುದಲ್ಲ ನಾನ್ ಪವರ್ ಟಿವಿ ಹೇಳಿದೆ ಹೇ ಬಾರಿ ಅಲ್ಕಾ ನನ್ನ ಮಗನೇ ಬಾ ನನ್ನ ಕ್ಯಾಬಿನ್ಗೆ ಈ ಬೇವರ್ಸಿ ಫೇಮಸ್ ಆಗಿದ್ದೆ ಈ ಬೇವರ್ಸಿ ಮಹೇಶ್ವರಿ ಮರಳಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯ ಬಗ್ಗೆ ಆ ಮನುಷ್ಯನ ಪಾದದ ಧೂಳಿಗೂ ಸಮ ಇಲ್ಲ ಈ ನಾಯಿ ಈ ಬೋಳಿ ಮಕ್ಕಳಿಗೆ ಚೂಡ ಮಕ್ಕಳಿಗೆ ನಾವು ವೈಭವ ಯಾಕೆ ಕಾವಂದ್ರು ಧರ್ಮಾಧಿಕಾರಿಗಳು ಸಾಕ್ಷಾತ್ ದೇವರು ನಡೆದಾಡುವ ದೈವ ಶ್ರೀ ಮಂಜುನಾಥನ ಅಪರಾವತಾರ ಇಂತಿಂತ ಘನತೆಯ ಪದಗಳಿಂದ ಅಲಂಕೃತಗೊಂಡಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರನ್ನ ಬೆಂಬಲಿಸುವ ಒಬ್ಬ ಅಯೋಗ್ಯ ಇಂತಿಂತ ಪದಗಳನ್ನ ಉಪಯೋಗಿಸ್ತಾನೆ ಕಾವಂದ್ರು ಮಾತಾಡಲ್ವಾ ಹಾಗಾದ್ರೆ ಸಾವಿರಾರು ಹೆಣ್ಮಕ್ಳು ಲಕ್ಷಾಂತರ ಹೆಣ್ಮಕ್ಳ ಬಾಳಿಗೆ ದೀವಿಗೆ ಆಗಿದ್ದಾರಂತೆ ವೀರೇಂದ್ರ ಹೆಗ್ಗಡೆಯವರು ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಯಾರೋ ಮಾತಾಡಿದ್ರು ಅಂತ ಅವನ ವಂಶವನ್ನ ಅವನ ಹುಟ್ಟನ್ನ ಅವನ ರಕ್ತವನ್ನ ಈ ರೀತಿಯಾಗಿ ಒಬ್ಬ ಮಾತಾಡ್ತಾನೆ ಅಂತಂದ್ರೆ ನಡೆದಾಡುವ ದೇವರು ಮಾತಾಡಲ್ವಾಗಾದ್ರೆ ಇದು ತಪ್ಪು ಲೇ ರಾಕೇಶ ನೀನು ಮಾತಾಡ್ತಾನೆ ತಪ್ಪು ಓ ಲೇ ರಾಕೇಶ ಅಂತ ನಾನ್ ಅನ್ಬೋದು ಆದ್ರೆ ಕಾವಂತರು ಧರ್ಮಾಧಿಕಾರಿಗಳು ರಾಕೇಶು ಮಗು ಪುಟ ಚಿನಾ ಬಂಗಾರ ಇನ್ನೆಲ್ಲ ಮಾತಾಡಬಾರ್ದು ಕಣಪ್ಪ ಶ್ರೀ ಮಂಜುನಾಥ ನಿನ್ನ ಭಾಷೆಗಳನ್ನ ಒಪ್ಪಲ್ಲಪ್ಪ ಸಾಕ್ಷಾತ್ ವೀರೇಂದ್ರ ಹೆಗ್ಗಡೆ ಆದ ನಾನೇ ನನ್ನ ಜೀವಮಾನದಲ್ಲಿ ಇಂಥ ಪದಗಳನ್ನ ಬಳಸಿಲ್ಲಪ್ಪ ಪ್ರತಿಯೊಬ್ಬ ಹೆಣ್ಮಗುವನ್ನು ನಾನು ತಾಯಿ ತರ ನೋಡಿದಿನಪ್ಪ ಅದಕ್ಕೆ ಕಣಪ್ಪ ಇಷ್ಟೊಂದು ಸಾವಿರಾರು ನೂರಾರು ಹೆಣ್ಣು ಮಕ್ಕಳೆ ಆರೋಪ ನಂತರ ಮೇಲೆ ಬಂದಿದೆ ನಾನೇನು ತಪ್ಪು ಮಾಡಿಲ್ಲಪ್ಪ ನಮ್ಮ ಅಣ್ಣ ತಮ್ಮ ಏನು ತಪ್ಪು ಮಾಡಿಲ್ಲಪ್ಪ ಅವ್ರ ಮಕ್ಕಳು ಏನು ತಪ್ಪು ಮಾಡಿಲ್ಲಪ್ಪ ಆದ್ರೂ ಇಷ್ಟೊಂದು ಆರೋಪ ಬಂದಿದೆ ಪುಟಾ ಕಂದ ರಾಕೇಶ ಶೆಟ್ಟಿ ಲೇ ನೀನ್ ಇಂತಿಂತ ಪದಗಳನ್ನ ಉಪಯೋಗಿಸ್ಬಿಟ್ಟು ನನ್ ತಲೆ ಮೇಲೆ ಇನ್ನಷ್ಟು ಚಪ್ಪಡಿ ಯಾಕೋ ಆಗ್ತಾ ಇದ್ಯಾ ನೀವಿದನ್ನೆಲ್ಲಾ ನೋಡ್ತಾ ಇದ್ದೀರಿ ಅಲ್ವಾ ಏನ್ ಅನ್ಸೋದಿಲ್ವಾ ಈ ಪೊಲೀಸ್ ಥರ ಕತ್ತೆ ಕಾಯ್ತಾ ಇದ್ದಾರಾ ನಾನು ಪೊಲೀಸ್ವರು ಕತ್ತೆ ಕೇಳುವಂತ ಪ್ರಶ್ನೆಗೆ ಪೊಲೀಸ್ ಇಲಾಖೆಯ ಮಾನಹರಣ ಮಾಡಿದೆ ಅಂತ ನೋಡು ಕೇಸ್ ಮೇಲೆ ನಾನು ಜಡ್ಜ್ ಹತ್ರ ಕೇಳ್ತೀನಿ ಗೌರವಾನ್ವಿತ ಘನತೆಯುಕ್ತ ನ್ಯಾಯಾಧೀಶರೇ ನಾನು ಮೊನ್ನೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೆ ಈ ರಾಕೇಶ್ ಶೆಟ್ಟಿ ಸೌಜನ್ಯ ಪರವಾದಂತಹ ಹೋರಾಟಗಾರನೆಲ್ಲ ಹುಟ್ಟನ್ನ ಅವಮಾನಿಸ್ತಾ ಇದ್ದಾನೆ ಅವರ ರಕ್ತದ ಗ್ರೂಪ್ ಅನ್ನ ಕೇಳ್ತಾ ಇದ್ದಾನೆ ಅವನ ತಂದೆಯ ಸರ್ಟಿಫಿಕೇಟ್ ಕೇಳ್ತಾ ಇದ್ದಾನೆ ಅವ್ರ ತಾಯಿ ಎಲ್ಲು ಮಲಗಿದ್ಲು ಅಂತ ಕೇಳ್ತಾ ಇದ್ದಾನೆ ಹಾಗಾಗಿ ಇವನ್ ಮೇಲೆ ಕ್ರಮ ವಹಿಸ್ಬೇಕು ಇವನ್ ಬಾಯಿಗೆ ಜಿಪ್ ಹಾಕ್ಬೇಕು ಪೊಲೀಸ್ನವ್ರಿಗೆ ಹೇಳಿ ಅಂತ ಹೇಳಿ ಪೊಲೀಸ್ನವರು ನನ್ನ ಕಂಪ್ಲೇಂಟ್ ಅನ್ನು ಎಫ್ಐಆರ್ ಮಾಡಿರಲಿಲ್ಲ ಇದು ನಿಮ್ ಗಮನಕ್ಕೆ ನಂತರ ನಾನು ಕೋರ್ಟ್ಗೆ ಹೋದ ಪರಿಣಾಮ ಕೋರ್ಟಿನ ನ್ಯಾಯಾಧೀಶರು ಆದೇಶ ಕೊಟ್ಟಂತ ಪರಿಣಾಮ ಎಫ್ಐಆರ್ ಆರ್ ಆಗಿದೆ ಪೊಲೀಸ್ನವರು ಯಶವಂತಪುರದ ಪೊಲೀಸ್ನವರು ಕೂಗುದು ಜೋರಾಗಿ ಏ ರಾಕೇಶ ಅಂತ ಕೂತ್ರೆ ಕೇಳ್ಸುತ್ತೆ ಅಷ್ಟ ಹತ್ರದಲ್ಲಿದೆ ಇವ್ರು ಸ್ಟುಡಿಯೋ ಹೋಗಿ ಮಾತಾಡ್ಸಿದ್ರ ಅವ್ನ ರಾಕೇಶನ್ನ ಅವನ್ನ ಸ್ಟೇಷನ್ ಕರೆಸಿ ಹೇಳಿಕೆ ತಗೊಂಡ್ರ ಇನ್ನು ಮುಂದೆ ನಾನು ಇಂತ ಮಾತಾಡಲ್ಲ ಅಂತ ಅವ್ನು ಬರ್ಕೊಟ್ಟೋದನ್ನ ಇಲ್ಲ ಈಗ ಯಾವ್ದಾದ್ರು ಒಂದು ತಪ್ಪ ತಪ್ಪನ ಕುರ್ತಂತೆ ಚಿಕ್ಕ ಹಂತದಲ್ಲಿ ಮೊದಲನೇ ಹೆಜ್ಜೆನಲ್ಲಿ ನೋಡಿ ಅದ್ರಲ್ಲಿ ತಪ್ಪಾಗ್ತಾ ಇದೆ ಅಂತ ಒಬ್ಬ ನಾಗರಿಕನಾಗಿ ನಾನು ಹೋಗಿ ಪೊಲೀಸ್ನವ್ರಿಗೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ಬೇಕಾಗಿರೋ ಪೊಲೀಸ್ನವ್ರು ಗಮನಕ್ಕೆ ತರ್ತೀನಿ ಅವ್ರು ತಕ್ಷಣ ಕ್ರಮ ತಗೊಳ್ತಾರೆ ತಪ್ಪು ಎರಡನೇ ಹಂತಕ್ಕೆ ಹೋಗೋದೇ ಇಲ್ಲ ಸಮಾಜ ಶಾಂತಿ ಮತ್ತು ಸುವ್ಯವಸ್ಥೆಯಿಂದ ಕಾಪಾಡ್ತದೆ ಪೊಲೀಸ್ನವರು ಎಲ್ ಅಂಡ್ ಓ ಲಾ ಅಂಡ್ ಆರ್ಡರ್ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗ ಇದೆ ಕ್ರೈಮ್ ಸೆಕ್ಷನ್ ಹೇಳ್ತಾ ಇಲ್ಲ ನಾನು ಯಾವಾಗ ಎಲ್ ಅಂಡ್ ಓ ಸರಿಯಾಗಿ ಕೆಲಸ ಮಾಡವ ಮಾಡೋದಿಲ್ಲ ಆಗ ಅದು ಕ್ರೈಮ್ ಸೆಕ್ಷನ್ಗೆ ಹೋಗುತ್ತೆ ಯಾಕೆಂತಂದ್ರೆ ಎಲ್ ಅಂಡ್ ಓ ಎಲ್ಲಿ ಸರಿ ಇರಲ್ಲ ಅಲ್ಲಿ ಕ್ರೈಮ್ ಜಾಸ್ತಿ ಆಗುತ್ತೆ ಈಗ ಈ ಅಯೋಗ್ಯ ರಾಕೇಶ್ ಶೆಟ್ಟಿ ಕ್ರೈಮ್ ಮಾಡುವ ಮಟ್ಟಕ್ಕೆ ಬಂದಿದ್ದಾನೆ ಇದು ಕ್ರೈಮೇ ಅಥವಾ ಹೋರಾಟಗಾರನ ತಾಯಿಯನ್ನ ಅವನು ಉಪಯೋಗಿಸ್ತಾರ ಪದ ನೋಡಿ ಪದೇ ಪದೇ ಕೇಳ್ಸ್ಕೊಳ್ಳಿ ನಿಮ್ಮ ಕಿವಿಗಳು ಪುನೀತ್ವಾಗ್ಲಿ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ತೀನಿ ಇವನ ಈ ಒಂದು ವಿಡಿಯೋನ ತಗೊಂಡೋಗ್ಬಿಟ್ಟು ಧರ್ಮಸ್ಥಳದ ಹೆಬ್ಬಾಗಿಲಲ್ಲಿ ಒಂದು ಇ ಡಿ ದೊಡ್ಡದಾಗ ಹಾಕಿ ಅಲ್ಲಿ ಪ್ಲೇ ಮಾಡಿ ಕಾವಂದರನ್ನ ಧರ್ಮಾಧಿಕಾರಿಗಳನ್ನ ಧರ್ಮದರ್ಶಿಗಳನ್ನ ಶ್ರೀ ಸಾಕ್ಷಾತ್ ಮಂಜುನಾಥನ ಅಪರಾವತಾರ ಶ್ರೀ ವೀರೇಂದ್ರ ಹೆಗಡೆ ಅವ್ರನ್ನ ಕರ್ಕೊಂಡು ಬಂದು ಮುಂದೆ ನಿಲ್ಸಿ ಸ್ವಾಮಿ ನೋಡಿ ನಿಮ್ಮ ತಾಯಿಯವ್ರನ್ನ ಎಷ್ಟು ಚೆನ್ನಾಗಿ ಗುಣಗಾನ ಮಾಡ್ತಾ ಇದ್ದೇನೆ ರಾಕೇಶ ಸ್ವಾಮಿ ಕಾವಂದ್ರೆ ನೋಡಿ ನಿಮ್ಮ ಶ್ರೀಮತಿ ಅಂದ್ರೆ ನಿಮ್ಮ ಹೆಂಡತಿಯವ್ರ ಬಗ್ಗೆ ಎಷ್ಟು ಗುಣಗಾನ ಮಾಡ್ತಾ ಇದ್ದೇನೆ ಯಾಕೆ ಈಗ ನಾನು ವೀರೇಂದ್ರ ಹೆಗಡೆಯವ್ರನ್ನ ಬೆಂಬಲಿಸ್ತಾ ಇದ್ದೀನಿ ಅಂತ ಹೇಳ್ಕೊಂಡು ರಾಕೇಶ ಈ ಪದಗಳನ್ನ ಉಪಯೋಗಿಸ್ತಾ ಇದ್ರೆ ಅದು ಇನ್ಯಾರದೋ ತಾಯಿಯನ್ನ ಇನ್ಯಾರದೋ ಹೆಂಡತಿಯನ್ನ ಇನ್ಯಾರದೋ ಅಕ್ಕ ತಂಗಿಯರನ್ನ ಉಲ್ಲೇಖಿಸಿ ಮಾತಾಡ್ತಾ ಇದ್ರೆ ವೀರೇಂದ್ರ ಹೆಗ್ಗಡೆಯವರ ಹೃದಯದಲ್ಲಿ ತಾಯಿತನ ಇದೆಯಲ್ಲ ಆ ತಾಯಿತನಕ್ಕೆ ದುಃಖ ಆಗ್ಬೇಕು ಇವನು ಅವನ ಹೆಂಡತಿಗೆ ಬೈದಾಗ ನನ್ನ ಹೆಂಡತಿ ಅವನ ತಾಯಿಗೆ ಬೈದಾಗ ನನ್ನ ತಾಯಿ ಅವನ ಹೆಂಡತಿ ಮಕ್ಕಳಿಗೆ ಬೈದಾಗ ನನ್ನ ಹೆಂಡತಿ ಮಕ್ಕಳು ಅವನ ಅಕ್ಕ ತಂಗಿದ್ರಿಗೆ ಬೈದಾಗ ನನ್ನ ಅಕ್ಕ ತಂಗಿದ್ರು ಏನಾಗ್ಬೇಕು ಅವ್ರ ಪರಿಸ್ಥಿತಿ ಹಾಗಾದ್ರೆ ನನ್ನನ್ನ ಬೆಂಬಲಿಸುವಂತ ರಾಕೇಶ ಇಂತಿಂತ ಪದಗಳ ಮೂಲಕ ಇನ್ಯಾರಿಗೋ ಸಹಸ್ರಾರ್ಚನೆ ಮಾಡಿದ್ರೆ ಅದನ್ನ ನಾನು ಕೇಳಿ ಕೂಡ ಸುಮ್ಮನೆ ಇದ್ರೆ ಅದು ಏನು ದೇವರ ಅಪರಾವತಾರ ನಾನು ನಾನು ಕೈ ಎತ್ತಿದ್ರೆ ಪ್ರಪಂಚವೇ ಪ್ರಯ ಆಗುತ್ತೆ ನಾನು ಶಾಂತಿ ಇದ್ರೆ ಅಂದ್ರೆ ಪ್ರಪಂಚ ನಗುತ್ತೆ ನಾನು ಕೆರಳಿದ್ರೆ ಮಂಜುನಾಥನೇ ಕೆರಳುತ್ತಾನೆ ಅಂತ ನಾನು ಇಂತಹ ಭಾಷೆಗಳನ್ನ ಇವನಿಂದ ನನ್ನ ಬೆಂಬಲಿಗನಿಂದ ನನ್ನ ಭಕ್ತನಿಂದ ನನ್ನ ಆರಾಧಕನಿಂದ ನನ್ನ ಅನುಯಾಯಿಯಿಂದ ಕೇಳಿ ನಾನು ಸುಮ್ಮನೆ ಇದ್ರೆ ವೀರೇಂದ್ರ ಹೆಗ್ಗಡೆಯಾದ ನಾನು ರಾಕೇಶನ ಮಾತುಗಳನ್ನು ಕೇಳಿ ತಣ್ಣಗಿದ್ರೆ ನನ್ನ ತಾಯಿ ನನಗೆ ಏನು ಅನ್ನಲ್ಲ ಆಹಾ ಒಳ್ಳೆ ಮಗ ಕಣಪ್ಪ ನೀನು ಕಾಲ ಚೆನ್ನಾಗಿರಪ್ಪ ವೀರೇಂದ್ರ ಹೆಗ್ಗಡೆ ತುಂಬಾ ಒಳ್ಳೆ ಮಗ ನೀನು ನಿನ್ನ ಬೆಂಬಲಿಸೋದಕ್ಕೆ ಯಾವನ್ನೋ ಒಬ್ಬನ ನೇಮ್ಸ್ ನೋಡಪ್ಪ ಅವ್ರು ಇಂತಹ ಪದಗಳನ್ನ ನಿನ್ನ ಬೆಂಬಲಕ್ಕೆ ಉಪಯೋಗಿಸ್ತಾ ಇದ್ದಾನೆ ಆಹಾ ನನಗೆ ಕೇಳಿ ನನ್ನ ಕಿವಿಗಳು ಪುನಃ ಆಗೋಯ್ತು ಕಣಪ್ಪ ವೀರೇಂದ್ರ ಹೆಗಡೆ ಅಂತ ಅವರ ತಾಯಿ ಬಹಳ ಸಂತೋಷ ಪಡ್ತಾರೆ ಅವರ ಹೆಂಡತಿ ಸಿಕ್ಕಾಪಟ್ಟೆ ಖುಷಿ ಬಂದು ಭರತನಾಟ್ಯ ಆಡ್ತಾರೆ ಇವತ್ತು ಆ ವೀರೇಂದ್ರ ಹೆಗಡೆ ಅವರನ್ನ ಬೆಂಬಲಿಸೋದಕ್ಕೆ ಎಂತ ತನ್ನ ಮಕ್ಕಳೆಲ್ಲ ಉಟ್ಬಿಟ್ಟು ಅಂತ ವೀರೇಂದ್ರ ಹೆಗಡೆ ಅವರ ಹೆಂಡತಿ ಇವತ್ತು ಭರತನಾಟ್ಯ ಆಡ್ತಾರೆ ವೀರೇಂದ್ರ ಹೆಗಡೆ ಅವರ ಮಗಳಿದ್ರೆ ಅಕ್ಕ ತಂಗಿಯರಿದ್ರೆ ಅವರಂತೂ ಇವತ್ತು ಪರಮ ಮೃಷ್ಟಾನ್ನ ಭೋಜನ ಮಾಡ್ತಾರೆ ನನ್ನ ಅಣ್ಣ ತಮ್ಮನಿಗೆ ನನ್ನ ಅಪ್ಪ ಅಪ್ಪ ಅಮ್ಮನಿಗೆ ಬೆಂಬಲಿಸಿ ಒಬ್ಬ ರಾಕೇಶ ಎಂತಂತ ಪದಗಳನ್ನು ಉಪಯೋಗಿಸಿದಾನೆ ಅಪ್ಪ ಸಾರ್ಥಕ ಕಣಪ್ಪ ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ ನಿನ್ನಂತ ಅಪ್ಪನ್ ಪಡೆದ ನಾವು ಧನ್ಯ ಕಾಣಪ್ಪ ಅಂತ ವೀರೇಂದ್ರ ಹೆಗಡೆ ಅವರ ಮಕ್ಕಳು ಇವತ್ತು ಡಾನ್ಸ್ ಆಡ್ತಾರೆ ಅವ್ರ ಅವ್ವ ಇವತ್ತು ಒಟ್ಟು ತುಂಬಾ ಅನ್ನ ಉಂಡುತ್ತಾರೆ ಅವ್ರ ಹೆಂಡತಿ ಭರತನಾಟ್ಯ ಆಡ್ತಾರೆ ನಾಚಿಕೆ ಆಗಬೇಕು ಇದೊಂದು ಧರ್ಮಕ್ಷೇತ್ರ ಅಲ್ಲಿ ಶ್ರೀ ಮಂಜುನಾಥ ಕೋಟ್ಯಾನ್ ಕೋಟಿ ಜನರ ಆರಾಧ್ಯ ದೈವ ಇಡೀ ಜಗತ್ತಿನ ಅದೆಷ್ಟೋ ಆಸ್ತಿಕರಿಗೆ ಒಂದು ಶ್ರದ್ಧಾ ಕೇಂದ್ರ ಎಲ್ಲೋ ಯಾವ್ದೋ ಕೆಲಸಕ್ಕೆ ಹೋಗ್ತಿರ್ಬೇಕಾದ್ರೆ ಅಪ್ಪ ಮಂಜುನಾಥ ಕಾಪಾಡಪ್ಪ ಅಂತ ಹೋಗುವ ಜನ ಯಾವ್ದೋ ಒಬ್ಬ ಆಟೋದೋನು ಯಾವನೋ ಒಬ್ಬ ಲಾರಿಯೋನು ಅನೋ ಯಾವುದೋ ಬಸ್ ನಲ್ಲಿ ಶ್ರೀ ಮಂಜುನಾಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಬರ್ಸ್ಕೊಂಡು ಹೋಗೋಣ ನೋಡಿದಿರ ಯಾಕೆ ಆ ಮಂಜುನಾಥ ಆ ಅಣ್ಣಪ್ಪ ಆ ಧರ್ಮಸ್ಥಳ ಅನ್ನೋ ಆ ಪವಿತ್ರವಾದ ಸ್ಥಳದ ಹೆಸರೇ ನನ್ನ ಬಾಯಲ್ಲಿ ಉಚ್ಚಾರ ಆದ್ರೆ ನನ್ನ ಜನ್ಮ ಸಾರ್ಥಕ ಆಗುತ್ತೆ ಅಂತ ನಂಬಿರುವಂತಹ ಜನ ಇರುವಂತಹ ದೇಶ ಇದು ಆ ಎಲ್ಲರ ನಂಬಿಕೆಗಳನ್ನ ಕ್ರೋಢೀಕರಿಸಲ್ಪಟ್ಟಂತಹ ಒಂದು ಸ್ಥಳದ ಆ ಆರಾಧ್ಯ ಕ್ಷೇತ್ರದ ಒಬ್ಬ ಅಧಿಪತಿಯಾಗಿ ಅದನ್ನ ನೇಮದಿಂದ ನಿಷ್ಠೆಯಿಂದ ನಡೆಸುವಂತಹ ವ್ಯಕ್ತಿಯಾಗಿ ನಿಮ್ಮ ಮೇಲೆ ಏನಾದ್ರೂ ಆರೋಪಗಳಿದ್ರೆ ವೀರೇಂದ್ರ ಹೆಗಡೆ ಅವರೇ ನೀವು ಕಾನೂನು ಬದ್ಧವಾಗಿ ಅದನ್ನ ಪರಿಹರಿಸಿಕೊಳ್ಬೇಕು ಇಲ್ಲ ನೀವು ದೈವ ದೇವರನ್ನ ನಂಬೋರಲ್ಲ ದೈವಕ್ಕೆ ಮೊರೆ ಹೋಗಿ ದೇವರು ನೋಡ್ಕೊಳ್ತಾನೆ ಅಂತ ಹೇಳಬೇಕಿತ್ತು ಆದ್ರೆ ಅಲ್ಲಿ ಏನಾಗ್ತಾ ಇದೆ ಯಾರು ಅಲ್ಲಿ ಸತ್ಯವನ್ನ ಅಂದ್ರೆ ಅಲ್ಲಿ ಎಣಗಳನ್ನು ತೆಗಿಯುವಂತ ಕೆಲಸವನ್ನ ಯಾರು ಮಾಡ್ತಾ ಇದಾರೆ ಅದನ್ನ ಶೂಟ್ ಮಾಡಕ್ ಬರ್ತಾ ಇರುವಂತ ಏನು ಯೂಟ್ಯೂಬರ್ಸ್ ಇದ್ರಲ್ಲ ಅವ್ರ ಮೇಲೆ ದಾಳಿ ಆಗ್ತಾ ಇದೆ ಯಾವ್ ಚೂ ಬಿಡ್ತಾರದ ಅವ್ರನ್ನ ಪೊಲೀಸ್ ಅವ್ರು ಏನ್ ಮಾಡ್ತಾ ಇದಾರೆ ಅಲ್ಲಿ ಓಡಿ ಹೊಡಿಯೋಕೆ ಹೋಗ್ತಾರೆ ಅವ್ರ ಯಾರೋ ಇಬ್ರು ಹುಡುಗರು ಆ ಸಮೀರ ಫೋಟೋ ಇಡ್ಕೊಂಡು ಬಂದಿದ್ದಾರೆ ಏನೋ ಪ್ರೀತಿ ಸಮೀರ ಮೇಲೆ ಸಮೀರ ಎಷ್ಟು ದೊಡ್ಡ ಹಗರಣವನ್ನ ಜಗತ್ತಿಗೆ ಕಡೆ ತಿರುಗ ಮಾಡ್ನಲ್ಲ ಅನ್ನುವಂಥದ್ದು ಸತ್ಯ ಸುಳ್ಳು ಆಮೇಲೆ ಆಗ್ಲಿ ನಿಮ್ದೇನು ತಪ್ಪಿಲ್ಲ ಅಂತಂದ್ರೆ ಆರಾಮಾಗಿರಿ ಶ್ರೀರಾಮಚಂದ್ರ ಮೇಲೆ ಆರೋಪ ಬರಲಿಲ್ವಾ ರಾವಣನ ಮೇಲೆ ಆರೋಪ ಬರಲಿಲ್ವಾ ಶ್ರೀ ಕೃಷ್ಣನ ಮೇಲೆ ಆರೋಪ ಬರಲಿಲ್ವಾ ನಾನು ಇದನ್ನ ಹೇಳ್ತೀನಿ ನಾನು ನಿಮ್ಗೆ ಶಮಂತಕ ಮಣಿ ಕಳೆದೋಯ್ತು ಕೃಷ್ಣ ಶಮಂತಕ ಮಣಿಯನ್ನ ಕಳತನ ಮಾಡಿದನೆ ಅಂತ ಆರೋಪ ಬಂದಾಗ ಶ್ರೀಕೃಷ್ಣ ಜಗತ್ತನ್ನೇ ಆಳುವ ನಾನು ಈ ಜಗತ್ತಿನ ಸೃಷ್ಟಿಗೆ ಕಾರಣಕರ್ತನಾದ ನಾನು ಎಲ್ಲೆಲ್ಲಿ ಅಧರ್ಮಗಳು ಸ್ಥಾಪಿತವಾಗ್ತವೋ ಆ ಧರ್ಮ ಅಲ್ಲಿ ಧರ್ಮವನ್ನ ಕಾಪಾಡಕ್ಕೆ ಹುಟ್ಟಿ ಹುಟ್ಟಿ ಬರ್ತೀನಿ ಅಂತ ಹೇಳುವ ನಾನು ಏಕಶ್ಚಿತ್ ಒಂದು ಶಮಂತಕಮಣಿ ಕಳ್ಳ ಅಂತ ಕರೆದಲ್ಲ ನನ್ನನ್ನ ನಿನ್ನ ಬಿಡ್ಬೋದ ನಾನು ಅಂತ ಕತ್ರ ಸಾಕ್ ಬಿಡ್ಬೋದಿತ್ತು ಅವನ ಸುದರ್ಶನ ಚಕ್ರವನ್ನ ತಿರ್ಗಿಸಿ ಯಾರು ಆರೋಪ ಮಾಡ್ದಲ್ಲ ಅವನು ಕೂತ್ಕೆ ನೆತ್ತಬಿಡ್ಬೋದಿತ್ತು ಆದ್ರೆ ಕೃಷ್ಣ ನನ್ನ ಮೇಲೆ ಬಂದಂತ ಆರೋಪವನ್ನ ಮೊದಲು ತೊಡೆದುಕೊಳ್ತೀನಿ ನಾನು ಆ ನಂತರ ನನ್ನ ಧರ್ಮ ಯುದ್ಧ ಹೋಗ್ತಾನೆ ಕಾಡಿಗೆ ಜಾಂಬವತಿ ಹತ್ರ ನೋಡ್ತಾನೆ ಶಮಂತ ಕಮಣಿಯನ್ನ ಅವರ ಅಪ್ಪ ಜಾಂಬವಂತನ ಜೊತೆಗೆ ಜಗಳ ಮಾಡ್ತಾನೆ ಆ ನಂತರ ನಾನ್ ಯಾರು ಅಂತ ಅವನಿಗೆ ಪ್ರತ್ಯಕ್ಷವಾಗಿ ತೋರಿಸ್ತಾನೆ ಶಮಂತಕ ಮಣಿಯನ್ನು ತಗೊಂಡ್ಬರ್ತಾನೆ ಜಾಂಬಾವತಿ ಜೊತೆಯಲ್ಲಿ ಬರ್ತಾನೆ ಶಮಂತಕ ಮಣಿಯನ್ನು ಕೊಟ್ಟ ಮೇಲೆ ತಾನೇನು ಅಂತ ಜಗತ್ತು ತೋರಿಸ್ಕೊಡ್ತಾನೆ ಕೃಷ್ಣ ಹಾಗೆ ವೀರೇಂದ್ರ ಹೆಗಡೆ ಅವ್ರ ಮೇಲೆ ಆರೋಪಗಳು ಬಂದಿರುವಾಗ ನೀವು ದೈವದ ಮೊರೆ ಹೋಗಿ ನಿಮ್ಮ ಕಾನೂನು ಶಕ್ತಿಯನ್ನ ತೋರಿಸಿ ನಿಮ್ಮ ಸಚ್ಚಾರಿತ್ರ ನಿಮ್ಮ ಗುಣ ನಿಮ್ಮ ನಡತೆ ನಿಮ್ಮ ನಡವಳಿಕೆ ನಿಮ್ಮ ಮಾತು ಇದರಿಂದ ನಿಮ್ಮ ಶತ್ರುಗಳನ್ನು ಗೆಲ್ಲಿ ಆದ್ರೆ ಆ ಸಮೀರನ್ ಫೋಟೋ ಹಿಡ್ಕೊಂಡ್ ಬಂದಂತ ಹುಡುಗರ್ನ ಯಾರೋ ಒಡದೆ ಹಾಕೊಂಡು ಹೋಗ್ತಾರೆ ಯಾರೋ ಯೂಟ್ಯೂಬರ್ನ ಕಾರ್ ಒ ಅಟ್ಟಾಡಿಸ್ತಾರೆ ಮತ್ತೆ ಕಾನೂನು ಬದ್ಧವಾಗಿ ನಾನು ಯಾವುದೇ ಕಾರಣಕ್ಕೂ ಯಾರನ್ನು ಕುಳ್ಳು ಅಭಿಮಾನದಿಂದ ನಂಬ ಒಪ್ತಾ ಇಲ್ಲ ಅದು ಗಿರೀಶ್ ಮಟ್ಟಣ್ಣ ಆಗಿರ್ಲಿ ಮಹೇಶ್ ತಿಮ್ಮರೋಡಿ ಶೆಟ್ಟಿ ಅವರಾಗಿರ್ಲಿ ಅವ್ರು ಒಂದು ಕಡೆ ಕೂತು ಕಾನೂನು ಬದ್ಧವಾಗಿ ಮಾತಾಡ್ತಾ ಇದ್ದಾರೆ ಮತ್ತು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದಾರೆ ನೀವು ಆಡುವಂತಹ ರೀತಿಯಲ್ಲಿ ಏನು ಆಡ್ತಾ ಇಲ್ಲ ಅಂತ ಹೋರಾಟಗಾರನ್ನ ಒಂದು ಸಾಂವಿಧಾನಿಕ ಚೌಕಟ್ಟಿನಲ್ಲಿ ವಿರೋಧ ಮಾಡೋದಕ್ಕೆ ಅವಕಾಶ ಇದ್ರು ಕೂಡ ನೀವು ಆತನನ್ನ ನೋಡಿ ಯಾವ್ಯಾವ ಭಾಷೆಯಿಂದ ಬಳಸ್ತಾ ಇದ್ದೇನೆ ನಿಮ್ ಶಿಷ್ಯ ಇಡೀ ಜಗತ್ತು ಇವನನ್ನ ನಿಮ್ ಶಿಷ್ಯಾಗಿ ಅಂಗೀಕರಿಸ್ಬಿಡಿದೆ ಯಾಕೆಂದ್ರೆ ಪದೇ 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 ಇವನಿಗೆ ಒಂದು ಸ್ಪೆಷಲ್ ಅಕಾಮಡೇಷನ್ ಮಾಡ್ಕೊಟ್ಟಿದ್ದೀರಿ ನೀವೀಗ ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆಯವರೇ ತಮಗೆ ಕೊಟ್ಟು ಕೊಟ್ಟಿ ನಮಸ್ಕಾರ ತಾವು ಇಂತಹ ಒಂದು ಕೊಳಕು ಬಾಯಿಯ ಕಚ್ಚೆ ಹರ್ಕನಿಗೆ ಒಂದು ಸ್ಪೆಷಲ್ ಅಕಾಮಡೇಷನ್ ಮಾಡಿಕೊಟ್ಟಿದ್ದೀರಿ ಧರ್ಮಸ್ಥಳದ ಮುಂದೆ ದೇವಸ್ಥಾನದ ಮುಂದೆ ಏನೋ ಆ ಬಹಳ ಸಭ್ಯಸ್ತನ ವೇಷವನ್ನ ಧರಿಸಿ ಬಂದಿರುವಂತ ಎಲ್ಲಾ ಭಕ್ತಾದ್ರ ಮುಂದೆ ಮೈಕನ್ನ ಹಿಡಿದು ಧರ್ಮಸ್ಥಳದ ಗುಣಗಾನ ಮಾಡಿಸ್ತಾನೆ ನೀವು ಅದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದೀರಿ ಬೇರೆ ಯಾವುದೇ ಮೀಡಿಯಾ ನಿಮ್ಮ ದೇವಸ್ಥಾನದ ಮುಂದೆ ಅಲ್ಲಿ ನಿಂತು ಆ ರೀತಿ ಮಾಡೋದಕ್ಕೆ ನೀವು ಅವಕಾಶ ಕೊಡ್ಸೋದಿಲ್ಲ ಇದಕ್ಕೆ ಎಕ್ಸಾಂಪಲ್ ನಾನೇ ಅಲ್ಲಿ ಯಾರೋ ಬಂದು ವಿಡಿಯೋ ಮಾಡ್ಕೋ ಓಡಿಸ್ತೀರಿ ನಿಮ್ ಗಾರ್ಡ್ಸ್ಗಳೆಲ್ಲ ಅಲ್ಲಿ ಆದ್ರೆ ಇವ್ರನ್ನ ಅವಕಾಶ ಮಾಡ್ಕೊಟ್ಟಿದ್ರಿ ಅಂದ್ರೆ ಅವನ ಮೇಲೆ ನಿಮ್ಮ ಕೃಪಾ ಕಟಾಕ್ಷ ನಿಮ್ಮ ಬೆಂಬಲ ನಿಮ್ಮ ಸಹಕಾರ ನಿಮ್ಮ ಕಾಸು ಇದೆ ಅನ್ನುವಂತ ಅನುಮಾನ ನಮಗಿದೆ ಸೊ ಇಷ್ಟೆಲ್ಲ ಅವಕಾಶ ಅನುಕೂಲಗಳನ್ನ ನಿಮ್ಮಿಂದ ತಗೊಂಡಂತ ರಾಕೇಶ್ ಶೆಟ್ಟಿ ಪದಗಳನ್ನ ಬಳಸ್ತಾ ಇದ್ದಾನೆ ಕೇಳಿಸ್ಕೊಳ್ರೆ ನಿಮ್ ಕಿವಿ ಪುಣ್ಯ ಆಗ್ವಿ ನಿಮ್ಮ ತಾಯಿ ತಂದೆ ಹೆಂಡತಿ ಅಕ್ಕ ತಂಗಿ ಅಣ್ಣ ತಮ್ಮ ಮಗಳು ಎಲ್ಲರೂ ಕೇಳಿ ಕೃತಾರ್ಥರಾಗಿ ಇವತ್ತು ಹಬ್ಬ ಮಾಡಿ ಪಟಾಕಿ ಹಚ್ಚಿ ಯಾಕೆ ಅಂತಂದ್ರೆ ನಿಮ್ಮ ಶಿಷ್ಯನೊಬ್ಬ ಯಾರದೋ ಹೋರಾಟಗಾರನ ತಾಯಿಯನ್ನ ವೇಷ್ಯ ಅಂತ ಇದ್ದಾನೆ ಯಾರದೋ ಹೋರಾಟಗಾರನ ತಾಯಿಯನ್ನ ವೇಷ್ಯೆಯ ಮಗ ಅಂತ ಕರಿತಿದ್ದಾನೆ ಅವನು ಉಪಯೋಗಿಸಿದ ಭಾಷೆನ ನಾನು ಇಲ್ಲಿ ಬಳ್ಸಕ್ ಆಗಲ್ಲ ರಕ್ತ ಎಷ್ಟು ಕುದೀತಿದೆ ಅಂದ್ರೆ ಎದುರುಗಡೆ ಸಿಕ್ಕಿದ್ರೆ ಅದ್ರ ಹತ್ರ ಭಾಷೆನ ಅವ್ನು ಕಿವಿಲಿ ಉಗ್ದು ಬಿಡಬಲ್ಲ ಆದ್ರೆ ನಂಗೆ ಆಗಲ್ಲ ಯಾಕೆ ಅಂತಂದ್ರೆ ಅವನು ಇನ್ಯಾರೋ ಹೋರಾಟಗಾರನ್ನ ಬೈದಿದ್ರೆ ಆತನ ವೈಯಕ್ತಿಕವಾದಂತ ಭಾಷೆಗಳ ಮೇಲೆ ಇದ್ರೆ ಅವರಿಬ್ರು ಕಿತ್ತಾಡ್ತಾರೆ ಪರವಾಗಿಲ್ಲ ಅವ್ನ ತಾಯಿ ಏನ್ರಿ ಮಾಡಿದ್ಲು ಅವ್ರ ಅಕ್ಕ ತಂಗಿದ್ರೆ ಏನ್ರಿ ಮಾಡಿದ್ಲು ಅವ್ರ ಮಗಳೇನ್ರಿ ಮಾಡಿದ್ಲು ಇಂತಿಂತ ಭಾಷೆ ಬಳಸ್ತಾ ಇದ್ರು ಕೂಡ ಸಾಕ್ಷಾತ್ ಮಂಜುನಾಥನ ಅಪರಾವತಾರ ಅಂತ ಕರ್ಸ್ಕೊಳ್ತಾ ಇರುವಂತ ನೀವು ಅದನ್ನ ಕಣ್ಸೋದಕ್ಕೆ ಅದನ್ನ ನಿಲ್ಸೋದಕ್ಕೆ ಮುಂದಾಗಲ್ಲ ಅಂದ್ರೆ ಶೇಮಾನ್ಯು ಮಿಸ್ಟರ್ ವೀರೇಂದ್ರ ಹೆಗಡೆ ಬಹಳ ಆಕ್ರೋಶದಿಂದ ಈ ಮಾತನ್ನ ಹೇಳ್ಬೇಕಾಗ್ತದೆ ಶೇಮಾನ್ಯು ಹೋಗಿ ಕೋರ್ಟ್ಗೆ ಹೋಗಿ ಆರ್ಡರ್ ತೊಗೊಂಬನ್ನಿ ನನ್ನ ವಿರುದ್ಧ ಯಾರು ಮಾತಾಡಬಾರ್ದು ಅಂತ ನಾನು ಮಾಧ್ಯಮದಲ್ಲೇ ಮಾತಾಡಲ್ಲ ಬೀದಿ ನಿಂದ್ರೆ ಮಾತಾಡ್ತೀನಿ ಅದಂತ ಹೇಗಾಗ್ತದೆ ನಿಮ್ಗೆ ಮೈ ಗಿಡ್ಕೊಂಡ್ಬಿಡ್ತೀನಿ ಈಗ ಅವನ ಕೇಳಿ ಇಡಿಸಿದ್ರಲ್ಲ ಹಂಗ್ ಮಾತಾಡ್ತೀನಿ ಶೇಮಾನ್ಯು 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 ವೀರೇಂದ್ರ ಹೆಗಡೆ ಇದನ್ನ ನೋಡಿದವರೆಲ್ಲರೂ ಕೂಡ ಒಳ್ಳೇದ್ಯಾವುದು ಅಂತ ನಿರ್ಧಾರ ಮಾಡಿ ವೀರೇಂದ್ರ ಹೆಗಡೆ ಪರವಾಗಿ ಅವರನ್ನ ಬೆಂಬಲಿಸ್ತಾ ಇರುವಂತ ಅಯೋಗ್ಯರು ಈ ಭಾಷೆಯನ್ನ ಬಳಸಬಹುದಾ ಸಾರ್ವಜನಿಕ ಮಾಧ್ಯಮದಲ್ಲಿ ಡಿಸೈಡ್ ಮಾಡಿ ಮುಂದೆ ಶ್ರೀ ಮಂಜುನಾಥನ್ ಬಿಟ್ಬಿಡಿ ಎಲ್ಲವನ್ನು ನೋಡ್ಕೊಳ್ಳಿ ಥ್ಯಾಂಕ್ ಯು